ನಾವು ಕೂಡ ಸಂಜೆ.
ನಾನೆಲ್ಲ ಕರೆಸಿ ಒಂದೊಂದೇ ಹೇಳ್ಕೊಟ್ಟಿದ್ದು.
ನೀನೇ ಇವಾಗ ನನಗೆಲ್ಲ ಹೇಳ್ಕೊಟ್ಟು. ಟೇಸ್ಟ್ ಅಂತೂ ಸಕ್ಕತ್ತಾಗಿದೆ ಅಮ್ಮ. ಸಾಕು, ಒಂದೇ ಒಂದು. ಓ, ಅವಳು ಬೇಕಂತ. ಸೊ ಸೀಗಡಿನ ಹಾಕೊಂಡು ಬಂದಿದ್ದೀನಿ ಟೇಸ್ಟ್ ಮಾಡೋಣ ಅಂತ. ಮಸಾಲೆ ಅಂತೂ ಫುಲ್ಲು ಹೀರ್ಕೊಂಡು ಸಕ್ಕತ್ತಾಗಿದೆ. ಟೇಸ್ಟ್ ಮಾಡೋಣ.
ಏ, ನಂಗೊಂದು ಕೊಡೆ, ನಂಗೊಂದು ಕೊಡೆ, ಪ್ಲೀಸ್ ಕೊಡೆ, ಪ್ಲೀಸ್ ಕೊಡೆ.
ಇಂಡಿಯನ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಪ್ರಾನ್ಸ್ ಗ್ರೇವಿನ ತುಂಬ ಈಸಿಯಾಗಿ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ತಿಳಿಸ್ಕೊಡ್ತೇನೆ. ಇವತ್ತು ನಾನು ಅಜ್ಜಿ ಮನೆಯಲ್ಲಿದ್ದೀನಿ. ಯಾವಾಗಲೂ ನಾನು ಬೆಂಗಳೂರಿನಲ್ಲಿ ನಮ್ಮ ಕಿಚನ್ನಲ್ಲಿ ಮಾಡ್ತಿದ್ದೆ. ಇವತ್ತು ನಾನು ಉಡುಪಿ ನಮ್ಮ ಅಜ್ಜಿ ಮನೆಯಲ್ಲಿ, ಹಳೇ ಕಾಲದ ಮನೆ. ನಾನು ಇದ್ರದ್ದು ಹೋಮ್ ಟೂರು ನಾನು ನಿಮ್ಮಲ್ಲಿ ಶೇರ್ ಮಾಡ್ತೀನಿ, ನೋಡ್ಬೋದು. ಹೆಂಚ್ ಮನೆ. ಇಲ್ಲಿ ಫಿಶ್ಶು ಹಾಗೆ ಪ್ರಾನ್ಸ್ ಎಲ್ಲ ಜಾಸ್ತಿ ಸಿಗೋದ್ರಿಂದ ಇವತ್ತು ಪ್ರಾನ್ಸ್ ತಂದಿದ್ವಿ. 1.5 ಕಿಲೋ ಆಗೋಷ್ಟಿದೆ. ಒಂದು ಸ್ವಲ್ಪ ಗ್ರೇವಿ ಥರ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ಎಣ್ಣೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ಹಾಗೆ ಎಣ್ಣೆ ಬಿಸಿ ಆಗ್ತಿದ್ದಂಗೆ ನಾನೀಗ ನಾಲ್ಕು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಎತ್ತಿಟ್ಕೊಂಡಿದ್ದೇನೆ. ನಾಲ್ಕು ಮೆಣಸಿನ್ಕಾಯಿನ ಎರಡು ಭಾಗ ಮಾಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಎತ್ತಿಟ್ಕೊಂಡಿದ್ದೀನಿ. ಮೊದಲಿಗೆ ಎಣ್ಣೆ ಕಾಯ್ತಾ ಇದ್ದಂಗೆ ಬೆಳ್ಳುಳ್ಳಿ ಹಾಕ್ಕೊಬಿಡೋಣ. ಹಾಗೆ ಈರುಳ್ಳಿ, ಮೆಣಸಿನ್ಕಾಯಿ. ಈಗ ಫ್ರೈ ಮಾಡೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಬಣ್ಣ ಚೇಂಜ್ ಆಗೋ ತನಕ ಎಣ್ಣೆಯಲ್ಲಿ ಈರುಳ್ಳಿನ ಫ್ರೈ ಮಾಡೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಬಣ್ಣನೂ ಚೇಂಜ್ ಆಗಿದೆ. ಈಗ ಟೊಮೆಟೊ ಹಾಕ್ಕೊಬಿಡೋಣ. ದೊಡ್ಡಮ್ಮ, ಉಪ್ಪೆಲ್ಲಿಟ್ಟಿದ್ದೀರಾ? ಮೇಲೆ.
ಹಾಂ, ಹೌದು ಹೌದು ಹೌದು.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಈ ರೀತಿ ಟೊಮೆಟೊ ಮೇಲೆ ಉಪ್ಪು ಹಾಕೋದ್ರಿಂದ ಬೇಗ ಟೊಮೆಟೊ ಸಾಫ್ಟ್ ಆಗುತ್ತೆ. ಹಾಗೆ ಸ್ವಲ್ಪ ಅರ್ಶಿನದ ಪುಡಿ, ಮಿಕ್ಸ್ ಮಾಡ್ಕೊಂಬಿಡೋಣ ಟೊಮೆಟೊದಲ್ಲಿ. ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆಗಲಿ, ಇಲ್ಲಾಂದರೆ ಹಾಗಾಗಿ ನಮಗೆ ಗ್ರೇವಿನಲ್ಲಿ ಸಿಗುತ್ತೆ. ತುಂಬಾ ಸಾಫ್ಟ್ ಆದಮೇಲೆ ನಮಗೆ ಗ್ರೇವಿನಲ್ಲಿ ಟೊಮೆಟೊ ಸಾಫ್ಟ್ ಆದಷ್ಟು ನಮಗೆ ಗ್ರೇವಿ ಥಿಕ್ನೆಸ್ಸು ಚೆನ್ನಾಗಿರುತ್ತೆ. ತುಂಬ ಹಳೇ ಮನೆ ಇದು, ನೋಡ್ಬೋದು ಯಾವ ರೀತಿ ಇದೆ ಕಿಚನ್ ಅಂತ ಹೇಳಿ. ದೊಡ್ಡಮ್ಮಗೆ ವಯಸ್ಸಾಗ್ಬಿಟ್ಟಿದೆ, ಹಾಗಾಗಿ ಒಂದು ಸ್ವಲ್ಪ ಎಲ್ಲ ಹಾಗಾಗೆ ಇರುತ್ತೆ. ಇದು ಅಟ್ಟ ಇದೆ, ಮೇಲ್ಗಡೆ ಹೀಗೆ ಎಕ್ಕಿ ಹೋದರೆ ಸೌದೆ ಎಲ್ಲ ಹಾಕೋಕ್ಕೆ ಆಗ ಮಾಡಿದ್ದು. ನೋಡ್ಬೋದು ಹೊರಳು ಕಲ್ಲು ನೋಡಿ ಹೆಂಗಿದೆ ಅಂತ ಹೇಳಿ, ಹೊರಳು ಕಲ್ಲು ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ. ನಮ್ಮ ಕೈಲಂತೂ ಆಗೋದಿಲ್ಲ ತಿರ್ಗ್ಸೋಕ್ಕೆ, ಬಟ್ ಆಗ ಅಜ್ಜಿ ಎಲ್ಲ ಇದರಲ್ಲೇ ಅಂತೆ ಅಡುಗೆ ಮಾಡ್ತಾ ಇದ್ದಿದ್ದು. ನನ್ನ ಮಗಳು ದೊಡ್ಡಮ್ಮ. ಟೊಮೆಟೊ ಸಾಫ್ಟ್ ಆಗ್ತಾ ಇದೆ. ನಾನಿವತ್ತು ಇದಕ್ಕೆ ಚಿಕನ್ ಸುಕ್ಕ ಮಸಾಲ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಮೊದಲೇ ನಾನು ಪ್ರಾನ್ಸ್ ಸುಕ್ಕನ ಯಾವ ರೀತಿ ಮಾಡೋದಂತ ಹೇಳಿ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಈಸಿ ಮೆಥಡಲ್ಲಿ ಯಾವುದೇ ರೀತಿ ಮಸಾಲ ಹಾಕ್ತೀರಾ ನೀವು ಮಾಡ್ಕೋಬೋದು. ಅದನ್ನು ನೀವು ನೋಡಿ, ಆ ರೆಸಿಪಿನೂ ನೋಡಿ. ಇದು ಬಂದು ನಾನು ಒಂದು ಸ್ವಲ್ಪ ಗ್ರೇವಿ ಥರ ಮಾಡ್ತಾ ಇದ್ದೀನಿ, ಹಾಗಾಗಿ ಇದಕ್ಕೆ ನಾನು ಯೂಸ್ ಮಾಡ್ತಾ ಇದ್ದೀನಿ ಈ ಪೌಡರು. ಸಿಸರ್ ಎಲ್ಲಿತ್ತು? ಟೊಮೆಟೊ ಎಲ್ಲ ಫುಲ್ಲು ಸಾಫ್ಟ್ ಆದಮೇಲೆ ಈ ಪೌಡ್ರನ್ನ ಹಾಕ್ಕೊಬಿಡೋಣ. ಪೌಡ್ರ್ ಹಾಕಿ ಮಿಕ್ಸ್ ಮಾಡೋಣ.
ಈ ರೀತಿ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ನಾನು ಇದಕ್ಕೆ ಪ್ರಾನ್ಸ್ ಹಾಕ್ತಾ ಇದ್ದೀನಿ. ಪ್ರಾನ್ಸ್ ಎಲ್ಲ ಮೊದಲೇ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಅದರದ್ದು ವೀಡಿಯೋನು ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಪ್ರಾನ್ಸ್ ಕ್ಲೀನ್ ಮಾಡೋದು ಯಾವ ರೀತಿ ಅಂತ ಹೇಳಿ ತಪ್ಪದೆ ನೋಡಿ. ಈ ರೀತಿ ಮೇಲೆ ಕೆಳಗೆ ಮಾಡೋಣ ಈಗ. ಜಸ್ಟ್ ಒಂದು ಸ್ವಲ್ಪ ಸ್ಮೆಲ್, ಇದು ಹಸಿ ಸ್ಮೆಲ್ ಹೋಗೋ ತನಕ ಈ ರೀತಿ ಒಂದು ಸ್ವಲ್ಪ ಮೇಲೆ ಕೆಳಗೆ ಮಾಡಿ ಆಮೇಲೆ ಇದಕ್ಕೆ ನೀರನ್ನ ಮಿಕ್ಸ್ ಮಾಡೋಣ. ಸಾಕು. ಈ ರೀತಿ ಮಾಡಿ ಒಂದು 2 ನಿಮಿಷ ಹಾಗೆ ಬಿಡಿ. ಒಂದು ಸ್ವಲ್ಪ ಹಸಿ ಸ್ಮೆಲ್ ನಮಗೆ ಇರೋದಿಲ್ಲ ಈ ರೀತಿ ಮಾಡೋದ್ರಿಂದ. ಈಗ ನೀರು ಹಾಕ್ಕೊಬಿಡೋಣ. ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಒಂದು 10 ನಿಮಿಷ ಪ್ರಾನ್ಸ್ ಬೇಯಿಸೋಣ. 10 ನಿಮಿಷ ಬೇಯಲಿ. ಆಗ ನೀರೆಲ್ಲ ಹೀರ್ಕೊಂಡು ನಮಗೆ ಇನ್ನೂ ತಿಕ್ನೆಸ್ ಬರುತ್ತೆ ಈ ಗ್ರೇವಿ. ಈ ರೀತಿ ಮಿಕ್ಸ್ ಮಾಡಬೇಡಿ, ಆಗ ಇದೆಲ್ಲ ಒಡೆದೋಗುತ್ತೆ. ಸೈಡಲ್ಲಿ ಈ ರೀತಿ ಮಿಕ್ಸ್ ಮಾಡೋಣ. ಈಗ ಒಂದು 10 ನಿಮಿಷ ಬಿಡೋಣ, ಚೆನ್ನಾಗಿ ಬೇಯಲಿ. ಈಗ ನಾವು ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಅಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೇನೆ.
ನಾವು ಕೂಡ ಸಂಜಯ್.
ನಾನೆಲ್ಲ ಕರೆಸಿ ಒಂದೊಂದೇ ಹೇಳ್ಕೊಟ್ಟಿದ್ದು ಮನೇಲಿ.
ನೀನೇ ಇವಾಗ ನನಗೆಲ್ಲ ಹೇಳ್ಕೊಟ್ಟು ನಾನು ಮಾಡ್ತಾ ಇರೋದು.
ಏ ಸಂಜಯ್, ಸಂಜಯ್, ನಮಗೆ ಕೂಡ ಏನು ಬರ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹೌದು.
ಹೌದು.
ನೋಡ್ಬೋದು ಈಗ ಸೀಗಡಿ ಗ್ರೇವಿ ರೆಡಿ ಆಗಿದೆ. ಸ್ಮೆಲ್ ಅಂತೂ ಘಮ ಘಮ ಅಂತಿದೆ. ಹೊಟ್ಟೆನೂ ಹಸಿವು ಶುರು ಆಗ್ಬಿಟ್ಟಿದೆ. ಸಕ್ಕತ್ತಾಗಿದೆ ಮಾತ್ರ ತುಂಬ.
ಹ್ಞೂ.
ನೋಡಿ, ಸೊ ಅನ್ನದ ಜೊತೆ ತಿಂತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸೈಡ್ಸ್ಗೂ ನೀವು ಈ ರೀತಿ ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ಜಾಸ್ತಿ ಉರಿ ಇಟ್ಟು ಇನ್ನೊಂದು 2 ನಿಮಿಷ ಬಿಟ್ಟರೆ ಇದು ಇನ್ನೂ ಗಟ್ಟಿ ಆಗುತ್ತೆ. ಅದು ನೀವು ನೀರು ಹಾಕುವಾಗಲೇ ಸ್ವಲ್ಪ ಹಾಕೊಳ್ಳಿ, ಯಾಕಂದರೆ ಸೀಗಡಿ ಬೇಯ್ತಾ ಬೇಯ್ತಾ ಅದ್ರಲ್ಲಿ ನೀರಿನ ಅಂಶ ಬಿಡುತ್ತೆ. ಹಾಗಾಗಿ ಈ ಮೆಥಡು ತುಂಬಾ ಚೆನ್ನಾಗಿ ಬಂದಿದೆ ಈ ರೀತಿ ಮಾಡಿರೋದು ನಾನು. ಹಾಗೆ ಟೇಸ್ಟು ಸಖತ್ತಾಗಿದೆ. ನೀವು ಮಾತ್ರ ಟ್ರೈ ಮಾಡೋದನ್ನ ಮರಿಬೇಡಿ. ಇನ್ನು ಹೊಸ ಹೊಸ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ನೀವು ಮೊದಲಿಗೆ ಆ ವೀಡಿಯೋಸ್ನ ನೋಡ್ಕೋಬೋದು. Thank you, bye. Taste ಅಂತೂ ಸಖತ್ತಾಗಿದೆ. ಅಮ್ಮ ಸಾಕು, ಒಂದೇ ಒಂದು.
ಅಮ್ಮ, ನಂಗೆ.
ಹ್ಞೂ.
ಓ, ಅವಳಿಗೆ ಬೇಕಂತ. ಸೊ ಸೀಗಡಿನ ಹಾಕ್ಕೊಂಡು ಬಂದಿದ್ದೀನಿ, ಟೇಸ್ಟ್ ಮಾಡೋಣ ಅಂತ. ಮಸಾಲೆ ಅಂತೂ ಫುಲ್ಲು ಹೀರ್ಕೊಂಡು ಸಕ್ಕತ್ತಾಗಿದೆ.
ಅಮ್ಮ.
ಟೇಸ್ಟ್ ಮಾಡೋಣ.
ಏ, ನಂಗೊಂದು ಕೊಡೆ, ನಂಗೊಂದು ಕೊಡೆ, ಪ್ಲೀಸ್ ಕೊಡೆ, ಪ್ಲೀಸ್ ಕೊಡೆ.
ಹೇಳ್ತೀನಿ.
ಅವಳು ಕೊಡ್ತೀನಿ, ನಿಂಗೆ ಕೊಡಲ್ಲ.
ಅಮ್ಮ.
ನೋ ತಿನ್ಸು, ಟೇಸ್ಟ್ ಮಾಡ್ತಾನಮ್ಮ. ವಿಡಿಯೋ.
ಬಿಸಿ ಇದೆ, ನಾನು ಹೇಳಿದೆ ತಾನೆ.
ಆರಿಸ್ಬಿಡ್ತೀನಿ.
ಅಮ್ಮ, ಒಂದು ಸ್ವಲ್ಪ ಮಿಕ್ಸಿ ಆಫ್ ಮಾಡು. ಇಲ್ಲ, ಬಿಸಿ ಇದ್ರು ಒಂದು ಸ್ವಲ್ಪ ಉಟ್ಕೊಂತೀನಿ.
ಹ್ಞೂ.
ಅವ್ರು ಚಿಕ್ಕಮ್ಮನ ಕೊಡಕ್ಕೆ ಹೋಗ್ಬಿಟ್ಲು ನೋಡಿ.